ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಎಲ್ಲಿ ರಾಮನು ಅಲ್ಲಿ ಹನುಮನು, ಎಲ್ಲಿ ಹನುಮನು ಅಲ್ಲಿ ರಾಯರು, ಎಲ್ಲಿ ರಾಯರು ಅಲ್ಲಿ ಈ Rayarabhaktha ಅಂತ ಹೇಳುತ್ತಾ ಶ್ರೀ ಕ್ಷೇತ್ರ ಬಾಶೆಟ್ಟಳ್ಳಿ ಒಂದು ಸನಿಹದಲ್ಲಿ ನಾವು ಚಿಂತನಾ ಮಂಥನದ ಒಂದು ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇದ್ದೇವೆ. ನಿಮ್ಮಲ್ಲಿ ಅಂತಹ ಒಂದು ವಿಶೇಷವಾದಂತಹ ಒಂದು ಪ್ರಶ್ನೆಗಳಿಗೆ ಉತ್ತರ ಕೊಡುವಂತಹ ಒಂದು ಸಮಯ. ಅದುವೇ ಒಬ್ರು ಕೇಳಿದ್ರು, ಸೊ ರಾಯರ ಒಂದು ಫೋಟೋವನ್ನ ಅಂದ್ರೆ ಒಂದಕ್ಕಿಂತ ಹೆಚ್ಚಿಡ್ಬೋದಾ ಅಂತೇಳಿ. ಆ ಇಡುವಂತಹ ಜಾಗ ಕೆಲವರು ಬೆಡ್ರೂಮಲ್ಲಿ ಇಡ್ಬೋದಾ ಅಂತೇಳಿ, ಕೆಲವರು ಮನೆ ದೇವ್ರು ಬಿಟ್ಟು ಮನೆ ಬಾಗಿಲಿನ ಎದುರುಗಡೆ ಇಡ್ಬೋದಾ ಅಂತೇಳಿ, ಇಂತಹ ಒಂದು ಪ್ರಶ್ನೆಗಳಿದೆ ಗುರುಗಳೇ ರಾಯರ ಒಂದು ಫೋಟೋ ಬಗ್ಗೆ. ಯಾಕಂದ್ರೆ ಯತಿಗಳವರು, ಸೊ ಅವರನ್ನ ನಾವು ಹೇಗೆ ಪೂಜೆ ಮಾಡ್ಬೇಕಾದ್ರೆ ಒಂದು ನಿಶ್ಚಿತವಾದ ಸ್ಥಳ ಬೇಕು, ಅಲ್ಲಿ ಇಡ್ಬೋದಾ ಇಲ್ಲಿ ಇಡ್ಬೋದಾ ಅಂತ ಕೇಳ್ತಾರೆ. ಮತ್ತೆ ಒಂದಕ್ಕಿಂತ ಹೆಚ್ಚು ರಾಯರ ಫೋಟೋಗಳನ್ನ ಇಡ್ಬೋದಾ, ಮೂರ್ತಿಗಳನ್ನ ಇಡ್ಬೋದಾ ಅಂತ ಕೇಳ್ತಾರೆ. ಮೂರ್ತಿ ಬಗ್ಗೆ ಆಲ್ರೆಡಿ ನೀವು ಹೇಳಿದ್ದೀರಾ, ಒಂದು ಫೋಟೋ ಬಗ್ಗೆ ಹೇಳೋದಾದ್ರೆ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ದೂರ್ವಾದಿ ಧ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೆ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ.
ಸತ್ಯಧರ್ಮ
ಇಂಥ ಗುರುಗಳಾಗಿರ್ತಕ್ಕಂಥ ಶ್ರೀ ಕ್ಷೇತ್ರ ಜ್ವಾಲಾ ಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹದೇವರ ಸಂಪೂರ್ಣ ಅನುಗ್ರಹ, ನಮ್ಮ ಮುಖ್ಯ ಪ್ರಾಣ ದೇವರ ಅನುಗ್ರಹ, ರಾಯರ ಅನುಗ್ರಹ ನಿಮ್ಗೆಲ್ಲರಿಗೂ ಆಗಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಫೋಟೋಗಳು ಅಂದರೆ ವಿಶೇಷ. ಯಾಕೆಂದರೆ ರಾಘವೇಂದ್ರ ಸ್ವಾಮಿಗಳ ಫೋಟೋವನ್ನ ಒಬ್ಬ ರಾಯರನ್ನೇ ಸುಧಾರಿಸೋದು ಕಷ್ಟ, ಇನ್ನು 10 ರಾಯರಿಗೂ ಸುಧಾರಿಸೋದು ಹೇಗಪ್ಪ?
ಹೌದು.
ಅದಕ್ಕೋಸ್ಕರವಾಗಿ ಒಂದು ರಾಯರ ಫೋಟೋವನ್ನು ಇಟ್ಕೊಂಡಾಗ ಆ ಫೋಟೋದಲ್ಲಿ ಗುರುಗಳು ವಿಶೇಷವಾದ ಅನುಗ್ರಹ ಮಾಡ್ತಕ್ಕಂಥವ್ರಾಗ್ತಾರೆ. ಯಾಕೆಂದ್ರೆ ಎಲ್ಲಿ ನಿನ್ನ ಭಕ್ತರೋ ಅಲ್ಲೇ ಮಂತ್ರಾಲಯ, ಎಲ್ಲಿ ನಿನ್ನ ನೆನೆವರು ಅಲ್ಲೇ ದೇವಾಲಯ ಅಂತ.
ಮಂತ್ರಾಲಯ, ನನ್ನ ಭಕ್ತರು ಅಲ್ಲೇ ದೇವಾಲಯ
ಅದಕ್ಕೋಸ್ಕರ ಅಂತ ಗುರುಗಳ ಒಂದು ಫೋಟೋವನ್ನು ಇಟ್ಕೊಬೇಕಾದ್ರೆ ಎಲ್ಲೆಲ್ಲೋ ಇಟ್ಕೊಂಡದ್ರಲ್ಲಿ ಅರ್ಥ ಇರಲ್ಲ. ಅದು ನಾವು ನಿಮ್ಗೆ ಹೇಳಿದ್ರೆ, ಬಿಡಿಸಿ ಹೇಳಿದ್ರೆ ಅರ್ಥ ಮಾಡ್ಕೊಳಕ್ಕಾಗಲ್ಲ. ಅದಕ್ಕೋಸ್ಕರವಾಗಿ ನಿಮ್ಮ ದೇವರ ಮನೆಯಲ್ಲಿ ಒಂದು ರಾಯರ ಫೋಟೋವನ್ನು ಹಾಕಿ ರಾಯರ ಬಾಗಲು ತೆಗೆದಾಗ ಆ ಗುರುಗಳು ನಿಮ್ಗೆ ಕಾಣ್ತಾರಲ್ಲ, ಆ ಗುರುಗಳು ಕಂಡಾಗ ಎಲ್ಲ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರೆ. ಅದಕ್ಕೋಸ್ಕರವಾಗಿ ಫೋಟೋವನ್ನ, ಮೂರ್ತಿಯನ್ನ ದೇವರ ಗುಡಿಯಲ್ಲಿ ಹಾಕಿದಾಗ ಅನುಕೂಲ ಅಲ್ಲ. ನಿಮ್ಮ ಮನೆಯಲ್ಲಿ ಒಂದು ಗುಡಿ ಇರುತ್ತೆ, ಆ ಗುಡಿಯಲ್ಲಿ ಇಟ್ಟು, ಅಂದ್ರೆ ದೇವರ ಮನೆ ಅಂತ ಅದಕ್ಕೆ ಹೆಸರು, ಆ ದೇವರ ಮನೆಯಲ್ಲಿ ಇಟ್ಟು ಪೂಜೆಯನ್ನು ಮಾಡಿದಾಗ ಅದು ಬಹಳ ವಿಶೇಷವಾಗಿರ್ತಕ್ಕಂಥ ಫಲ ಇರುತ್ತೆ. ಯಾಕಂದ್ರೆ ನೀವು ಮಾಡ್ಕೊಂತೀರಾ, ಅವ್ರು ಮಾಡ್ಕೊಳ್ಳೋದು ಬೇಡವಾ?
ಹೌದು.
ಅದಕ್ಕೆ ರಾಯರಲ್ಲಿ ಹೇಳ್ತಾರೆ, ತೂಗಿರೆ ರಾಯರ ತೂಗಿರೆ ಗುರುಗಳ ತೂಗಿರೆ ಯದುಕುಲ ತಿಲಕಾರ, ತೂಗಿರೆ ಯೋಗೀಂದ್ರ ಕರಕಮಲ ಪೂಜ್ಯರ ತೂಗಿರೆ ಗುರು ರಾಘವೇಂದ್ರಾರ ಅಂತ ಅಲ್ವಾ?
ತೂಗಿರೆ ತೂಗಿರೆ ತಿಲಕಾರ ಪೂಜರ ತೂಗಿರೆ ವೇಂದ್ರ.
ಅದನ್ನ ನಾವ್ ಹೇಳ್ಬೇಕಾದ್ರೆ ಅದನ್ನ ನೀವು ಅರ್ಥ ಮಾಡ್ಕೊಬೋದಲ್ವಾ?
ಹೌದು.
ಅದಕ್ಕೋಸ್ಕರವಾಗಿ ಅದನ್ನ ಬೆಡ್ರೂಮಲ್ಲಿ ಹಾಕೋದ್ರಲ್ಲಿ ಅರ್ಥ ಇದೆಯಾ?
ಇಲ್ಲ.
ಅದಕ್ಕೋಸ್ಕರ ಬೆಡ್ರೂಮಲ್ಲಿ ಹಾಕ್ಕೊಡ್ದು. ಆದ್ರೆ ನೀವು ಫೋಟೋ ನೋಡ್ಬೇಕಲ್ಲ, ನಾವು ಎದ್ದ ತಕ್ಷಣ ರಾಯರ್ ನೋಡ್ಬೇಕಪ್ಪ ನಾವು ಅಂತೀರಾ, ಏ ಬೇಕಾದಂಗೆ ಬಂದಿದೆಯಲ್ಲ, ಈಗ ಮೊಬೈಲು ಅಂತ ಬಂದ್ಬಿಟ್ಟಿದೆ, ಆ ಮೊಬೈಲ್ ರಾಯರ್ ಫೋಟೋ ಹಾಕೊಂಡು ರಾಯರ ಕಾಣ್ತಾರಲ್ಲ. ಅದಕ್ಕೋಸ್ಕರವಾಗಿ ಅಂತ ಗುರುಗಳನ್ನ ನಮ್ಮ ಮನೆಯಲ್ಲಿ ಫೋಟೋ ತಂದಿಟ್ಟಿದ್ರೆ ನಮ್ಮ ರಾಯರಿದ್ದಾರೆ ನಮ್ಮ ಮನೆಯಲ್ಲಿ ಅಂತ ಅರ್ಥ.
ಹೌದು.
ಅಂದ್ರೆ ಬೆಡ್ರೂಮಲ್ಲಿ ರಾಯರು ಬರ್ತಾರ, ಅದು ಯೋಚನೆ ಮಾಡ್ಬೇಕಲ್ಲ.
ಇಲ್ಲ.
ನಾವು ಮಲ್ಕೊಂಡಿರ್ತೀರಿ, ಆ ಮಲ್ಕೊಂಡು ಕಾಲು ಹಿಡ್ಕೊಂಡು ರಾಯರೇ ಅಂತೀರಿ, ಆ ರಾಯರೇ ಅಂತ ಕರೆದ್ರೆ ಆ ರಾಯರು ಬರ್ತಾರೆ.
ಹೌದು.
ಅದಕ್ಕೆ ಮಲಗಿ ಪರಮ ಧರದಿ ಪಾಡಲು, ಕುಳಿತು ಕೇಳುವ ಕುಳಿತು ಪಾಡಲು, ನಿಲುವ ನಿಂತರೆ ನಲಿವ, ನಲಿದರೆ ಒಲಿವ, ಒಲಿದರೆ ತನ್ನವರನು ಹಳೆಗಳಿಗೆ ಬಿಟ್ಟಗಲನು ರಮಾದವನ ಒಲಿಸದರಿಯದೆ ಪಾಮರರು ಬಳಲುವನು ಭವದೊಳಗೆ ಅಂತ ಗುರುಗಳನ್ನ ಎಲ್ಲಿ ಬೇಕಾದ್ರು ಹಾಕೋದಲ್ಲ, ಅವರು ನೆನೆಸ್ಕೊಬೋದಷ್ಟೇ ಅಂತ ನೆನೆಸ್ಕೊಂಡು ಮಾಡ್ಬೋದು. ಅಂತ ದೇವ್ರ ಮನೆಯಲ್ಲಿ ಹೋಗಿ ನಾವು ಎದ್ದ ತಕ್ಷಣ ಕರಾಗ್ರೇ ವಸುತೆ ಲಕ್ಷ್ಮೀ ಕರ ಮಧ್ಯೆ ಸರಸ್ವತಿ ಕರ ಮೂಲೇತು ಗೋವಿಂದೇ ಕರಾತೆ ಕರದ ಅಂತ ಆ ಮಂತ್ರದಿಂದ ಕೈಯನ್ನ ಉಜ್ಜಿ ಕೃಷ್ಣನ ಪರಮಾತ್ಮನ ಮಾಡಿಕೊಂಡಾಗ ಆ ಭಗವಂತ ನಮ್ಮ ಕೈಯಲ್ಲೇ ಬಂದು ಕೂತ್ಕೊಂಡ್ಬಿಡ್ತಾನಂತೆ. ಯಾಕೆಂದ್ರೆ ಭಕ್ತಿಯಿಂದ ಕರೆದಾಗ ಓಡ್ ಬಂದ್ಬಿಡ್ತಾನಂತೆ. ನಮ್ಮ ಗುರುಗಳಾಗಿರ್ಬೋದು, ಕೃಷ್ಣ ಆಗಿರ್ಬೋದು, ಆ ಭಕ್ತಿಗೆ ಭಗವಂತ ಓಡೋಡ್ ಬರ್ತಾನಂತೆ. ಅದರಿಂದ ಆ ಏನೇ ಒಂದು ರಾಯರ ಫೋಟೋ ಇದ್ರು ದೇವರ ಮನೆಯಲ್ಲಿದ್ರೇನೆ ಅದಕ್ಕೆ ದೇವರು ಅಂತ ಕೋಣೆ ಅಂತ ವಿಶೇಷವಾಗಿ ನಮ್ಗೆಲ್ಲರಿಗೂ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಇರುತ್ತಲ್ವಾ.
ಹೌದು.
ಎಲ್ಲೆಲ್ಲೋ ಹಾಕಿದಾಗ ಅದು ಅರ್ಥ ಇರೋದಿಲ್ಲ. ಅದಕ್ಕೋಸ್ಕರ ವಾಯುದೇವ್ರ ಫೋಟೋವನ್ನ, ವಾಯುದೇವರು ಅಂದ್ರೆ ಹನುಮಂತ ದೇವರ ಫೋಟೋವನ್ನ ಬಾಗಿಲ ಎದುರಿಗೆ ಹಾಕ್ಬೋದು ಅಂತ ಹೇಳುತ್ತೆ. ಅಲ್ಲಿ ಹಾಕಿದಾಗ ಏನಾಗುತ್ತೆ ಅಂದ್ರೆ ಭಯಕೃತ್ ಭಯನಾಶನ, ನಮಗೆ ಭಯನೇ ಇರಲ್ಲಂತೆ. ಆ ವಾಯುದೇವರು ನಮ್ಮನ್ನು ನೋಡ್ತಾ ಇರ್ತಾರಂತೆ. ಅದಕ್ಕೋಸ್ಕರವನ್ನ ಯಾವುದೇ ಒಂದು ಫೋಟೋ ತಂದಾಗ ದೇವ್ರ ಮನೆಯಲ್ಲಿ ರಾಯರ ಫೋಟೋವನ್ನ ಅವರು ಯಾಕೆ ರಾಘವೇಂದ್ರ ಸ್ವಾಮಿಗಳನ್ನ ಈಚೆ ಹಾಕೊಡ್ದು ಹೊರಗಡೆ ಹಾಕ್ಬೇಕು ಅಂತಂದ್ರೆ ಅವರೆಲ್ಲ ದೊಡ್ಡ ಯತಿಗಳು, ಅವರು ಸನ್ಯಾಸಿಗಳು. ಅವರು ಆ ಸನ್ಯಾಸಿಗಳು ಏನಪ್ಪಾ ಅಂತ ಹೇಳಿದ್ರೆ ಅವ್ರು ಅಲ್ಲಿರ್ತಕ್ಕಂಥವ್ರು. ಅದೇ ಪ್ರಹ್ಲಾದರಾಜರ ಫೋಟೋವನ್ನು ಹಾಕಿ ಏನೂ ಆಗದ ನಿಮಗೆ. ಪ್ರಹ್ಲಾದರಾಜರು ಕೇಳಿದ್ರಲ್ಲ, ಅವ್ರ ಹಿಂದಿನ ಜನ್ಮ ಪ್ರಹ್ಲಾದರಾಜರು, ವ್ಯಾಸರಾಜರು, ಅದಕ್ಕಿಂತ ಹಿಂದಿನ ಜನ್ಮ ಬಾಲ್ಮೀಕರು, ಬಾಲ್ಯಕರ ಜನ್ಮ ಹಿಂದಿನ ಪ್ರಹ್ಲಾದರಾಜರು, ಅವರ ಹಿಂದಿನ ಶಂಕುಕರ್ಣ ಅಂತ ಭಗವಂತ ವಿಶೇಷವಾಗಿರ್ತಕ್ಕಂಥ ಪ್ರಹ್ಲಾದರಾಜ ಫೋಟೋವನ್ನು ಹಾಕಿದಾಗ ನರಸಿಂಹದೇವ್ರ ಫೋಟೋ ಹಾಕ್ರಿ, ರಾಮದೇವ್ರ ಫೋಟೋ ಹಾಕ್ರಿ, ಶ್ರೀನಿವಾಸ ದೇವರ ಹಾಕ್ರಿ, ಅವರೆಲ್ಲ ಅನುಗ್ರಹ ಮಾಡ್ತಕ್ಕಂಥವ್ರು.
ಹೌದು. ಹೌದು. ಶಂಕುಕರ್ಣ ಮೂಲ.
ಅದೇ ಗುರುಗಳಾಗಿರ್ತಕ್ಕಂಥವ್ರು ಏನಪ್ಪ ಅಂದ್ರೆ ಅವರು ಸನ್ಯಾಸಿಗಳಾಗಿರೋದ್ರಿಂದ ಅದು ದೇವರ ಮನೆಯಲ್ಲಿದ್ದಾಗ ಆ ಸನ್ಯಾಸಿಗಳು ಅವರು ಒಂದು ಜಪ ತಾಪಗಳೆಲ್ಲ ಮಾಡ್ಬೇಕಲ್ಲ.
ಹೌದು.
ಅದಕ್ಕೋಸ್ಕರ ಆ ಫೋಟೋವನ್ನ, ರಾಯರ ಫೋಟೋವನ್ನ ದೇವರ ಮನೆಯಲ್ಲಿದ್ದರೆ ಮಾತ್ರ ಅದಕ್ಕೆ ವಿಶೇಷವಾಗಿರ್ತಕ್ಕಂಥ ಫಲ. ಮತ್ತೆ ನಾವು ನಮಸ್ಕಾರ ಹಾಕ್ಬೇಕಾದ್ರೆ ನೀವು ಹೇಳಿದ್ದೆಲ್ಲ ನಮಸ್ಕಾರ ಹಾಕ್ಬೇಕಾದ್ರೆ ರಾಯರ ಫೋಟೋ ಇಟ್ಕೊಂಡು ನಮಸ್ಕಾರ ಮಾಡುವಂತ ಆದ್ರೆ ಮಾಡ್ಬೋದು. ಯಾಕೆ ಅಂತಂದ್ರೆ ಆ ರಾಯರ ಫೋಟೋವನ್ನ ತೆಗೆದುಕೊಂಡು ಬಂದು ಮನೆ ಹಾಲಲ್ಲಿ ಇಟ್ಕೊಂಡು ತುಪ್ಪ ದೀಪವನ್ನು ಹಚ್ಚಿ ಆ ರಾಯರ ಫೋಟೋ ಇಡ್ಬೇಕಾದ್ರೆ ಹೇಗಿಡ್ಬೇಕು? ಒಂದು ಮಣೆ ಹಾಕ್ಬೇಕು, ಮನೆ ಕೆಳಗಡೆ ರಂಗೋಲಿಯನ್ನು ಹಾಕ್ಬೇಕು. ಆ ರಂಗೋಲಿಯನ್ನು ಹಾಕಿ ರಾಯರ ಫೋಟೋವನ್ನು ಇಟ್ಟು ಆ ಫೋಟೋದ ಮುಂದೆ ತುಪ್ಪದ ದೀಪವನ್ನು ಹಚ್ಚಿ ನಾವು ತೆಂಗಿನಕಾಯಿ, ನೀವು ತೆಂಗಿನಕಾಯಿ ಸಂಕಲ್ಪಪೂರ್ವಕವಾಗಿರ್ತಕ್ಕಂಥ ತೆಂಗಿನಕಾಯಿಯನ್ನು ಇಟ್ಟು ಆ ತೆಂಗಿನಕಾಯಲ್ಲಿ ಇಟ್ಟು ನಮಸ್ಕಾರವನ್ನು ಮಾಡಿದಾಗ ಆ ಫಲ ವಿಶೇಷವಾಗಿ ದೊರೆಯತಕ್ಕಂಥ ಭಾಗ್ಯ ಇದೆ. ಆ ಫೋಟೋವನ್ನು ತಿರ್ಗಿ ಅಲ್ಲೇ ಇಟ್ಕೊಡುದು, ತಿರ್ಗಿ ದೇವ್ರ ಮನೆಯಲ್ಲೇ ಇಡ್ಬೇಕು ಆ ಫೋಟೋವನ್ನು, ಅರ್ಥ ಆಯ್ತಾ?
ಹೌದು.
ಅದರಿಂದ ಆ ಫಲ ವಿಶೇಷವಾಗಿ ದೊರೆಯತಕ್ಕಂಥ ಫಲ ಇದೆ. ಯಾವುದೇ ಒಂದು ಫೋಟೋವನ್ನ, ರಾಯರ ಫೋಟೋವನ್ನ ಎಲ್ಲೆಲ್ಲೋ ಹಾಕೋದು, ಯಾವ್ಯಾವ್ದ್ರಿಗೂ ಹಾಕ್ತಾರೆ, ಎಲ್ಲ ಮಾಡ್ತಾರೆ, ಅರ್ಧ ಹಾಕ್ತಾರೆ, ಎಲ್ಲ ನಾವು ಮಾಡಿರ್ತಕ್ಕಂಥ ಕರ್ಮಗಳವೆಲ್ಲ. ಯಾಕೆಂದ್ರೆ ಇವಾಗಲೇ ಕರ್ಮ ನಾವು ಕಟ್ಕೊಂಡಿದ್ದೀರಿ, ತಿರ್ಗಾ ಕರ್ಮ ಕಟ್ಕೊಳಕ್ಕಾಗತ್ತಾ ಅಲ್ವಾ?
ಇಲ್ಲ.
ಅದನ್ನ ನೀವು ಅರ್ಥ ಮಾಡ್ಕೊಬೇಕು. ಅರ್ಥ ಮಾಡ್ಕೊಂಡು ಆ ಫೋಟೋ ರಾಯರಿದ್ದಾರೆ ಅಂದಾಗ ನಮ್ಮ ಮನಸ್ಸಲ್ಲೂ ಇರ್ತಾರೆ. ಅದಕ್ಕೋಸ್ಕರವಾಗಿ ನಮ್ಮಲ್ಲಿ ವಿಶೇಷ ಏನಪ್ಪ ಅಂದ್ರೆ ರಾಘವೇಂದ್ರ ಸ್ವಾಮಿಗಳಲ್ಲಿ ಮಂತ್ರಾಕ್ಷತೆ.
ಆ ಮಂತ್ರಾಕ್ಷತೆಯನ್ನ ಎಲ್ಲೇ ಹೋದ್ರು ತಗೊಂಬಂದು ಆ ಮಂತ್ರಾಕ್ಷತೆ ನಮ್ಮ ಮನೆಯಲ್ಲಿ ಇಟ್ಕೊಂಡು ಎರಡು ಕಾಲನ್ನು ತಲೆ ಮೇಲೆ ಹಾಕೊಂಡಾಗ ಆ ರಾಯರು ನಮ್ಮ ತಲೆ ಮೇಲೆ ಯಾವಾಗಲೂ ಇರ್ತಾರೆ. ಅದಕ್ಕೋಸ್ಕರವಾಗಿ ಆ ಗುರುಗಳೇ ತಲೆ ಮೇಲೆ ಹಾಕೊಂಡು ಬಿದ್ದೋಗ್ಬಿಡ್ತು ಗುರುಗಳೇ ಅಂದ್ರೆ, ಆ ತಲೆ ಮೇಲೆ ಹಾಕಿದ ತಕ್ಷಣ ರಾಯರು ತಲೆ ಮೇಲೆ ಒಳಗಡೆ ಇರ್ತಾರೆ. ಅದರಲ್ಲಿ ಮಂತ್ರಾಕ್ಷತೆ ಬಿದ್ದರೂ ಪರವಾಗಿಲ್ಲ, ಅದು ಬಿದ್ದ ತಕ್ಷಣ ಮೈಲಿಗೆ ಆಗ್ಬಿಡುತ್ತೆ, ಅದು ಅದೇನೂ ಆಗಲ್ಲ. ಅದಕ್ಕೋಸ್ಕರವಾಗಿ ಆ ರಾಯರು ಅಲ್ಲಿರ್ತಾರೆ, ನಮ್ಮ ತಲೆ ಮೇಲೆ ಯಾವಾಗಲೂ ರಾಯರು ಇರ್ತಾರೆ. ಆ ಮಂತ್ರಾಕ್ಷಿ ಮುಟ್ಟು ತಲೆ ಮೇಲೆ ಹಾಕೊಂಡು ರಾಘವೇಂದ್ರ ಅಂತ ಹಾಕೊಂಡ್ಬಿಟ್ಟಿರ್ತಕ್ಕಂತೆ ಆ ಮಂತ್ರಾಕ್ಷತೆ ಅಷ್ಟು ಬಲ ಇರುತ್ತಂತೆ. ಅದಕ್ಕೋಸ್ಕರವಾಗಿ
ಈ ಒಂದು ರಾಯರ ಫೋಟೋ ವಿವಿಧವಾಗಿದೆ. ಒಂದು ಅಂದ್ರೆ ಕಾಮಧೇನು ಹಿಂದೆ ಇರೋದು, ಬೃಂದಾವನ ಇರೋದು, ಹೆಚ್ಚು ಯಾವ್ದು ಸೂಕ್ತ ಅಂತೇಳಿ.
ರಾಯರಲ್ಲಿ ಏನಪ್ಪಾ ಅಂದ್ರೆ ಬೃಂದಾವನ ಇರ್ತಕ್ಕಂಥದ್ದೊಂದು ಹಾಕೊಂಡು ನಡೆಯುತ್ತೆ, ರಾಯರ ಫೋಟೋ ಒಂದಿದ್ರು ನಡೆಯುತ್ತೆ. ಕಾಮಧೇನು ಕಲ್ಪವೃಕ್ಷ ಅವೆಲ್ಲ ರಾಯರಲ್ಲಿ ಏನಪ್ಪಾ ಅಂದ್ರೆ ಅವ್ರ ಕಾಮಧೇನು ಕಲ್ಪವೃಕ್ಷ, ಅವ್ರ ಹಿಂದ್ಗಡೆ ಕಾಮಧೇನು ಹೋಗಲ್ಲ ಅಲ್ಲಿ.
ಹೌದು,
ಕಾಮಧೇನು ಕಲ್ಪವೃಕ್ಷ ಅಂತ ಹೇಳ್ತಾರೆ ರಾಯರಷ್ಟೇ.
ಅವರೇ.
ರಾಯರು ಏನಪ್ಪಾ ಅಂದ್ರೆ ಕಾಮಧೇನು ಕಲ್ಪವೃಕ್ಷ ಅಂದ್ರೆ ಅವ್ರು ಏನು ಕೇಳಿದ್ರು ಕೊಡ್ತಾರೆ ರಾಯರು ಅಂತ.
ಹೌದು,
ಅಂದ್ರೆ ನಮಗೇನಪ್ಪಾ ಅಂದ್ರೆ ಒಂದು ಹಸು ಇರುತ್ತೆ ನಿಮ್ಮ ಮನೇಲಿ, ನಮ್ಮ ಮನೆಗೆ ಹಸು ಇಲ್ಲ, ನಿಮ್ಮ ಮನೆಗೆ ಇದೆಯಾ? ಆ ಹಸು ಇರುತ್ತೆ.
ಇಲ್ಲ,
ಆ ಹಸು ಏನ್ ಮಾಡುತ್ತೆ ಅಂತಂದ್ರೆ ಎಲ್ಲ ಹುಲ್ಲು ಪಲ್ಲು ಎಲ್ಲ ತಿನ್ನುತ್ತೆ ನಿಮ್ಮ ಮನೇಲಿ ಅಲ್ವಾ? ಆ ಹುಲ್ಲು ತಿಂದಾಗ ನಾವೇನ್ ಮಾಡ್ತೀವಿ ಅಂತಂದ್ರೆ ಅದೆಲ್ಲ ತಿಂದಾದ್ಮೇಲೆ ನಮ್ಗೆ ಏನ್ ಕೊಡುತ್ತದು? ಕ್ಷೀರ ಕೊಡುತ್ತದು. ಆ ಕ್ಷೀರ ಅಂದ್ರೆ ಏನು? ಹಾಲು, ಹಾಲನ್ನು ಕೊಡುತ್ತೆ. ಅದಕ್ಕೋಸ್ಕರವಾಗಿ ನಮ್ಮಲ್ಲಿರ್ತಕ್ಕಂಥ ಎಲ್ಲ ದುಷ್ಟಶಕ್ತಿಗಳನ್ನ ತೆಗೆದು ಹಾಕ್ಬಿಟ್ಟವರು, ನಾವು ಮಾಡಿರ್ತಕ್ಕಂಥ ಎಲ್ಲ ಕರ್ಮವನ್ನು ತೆಗೆದು ಅವ್ರ ಹಾಲನ್ನು ಕೊಡ್ತಾರಂತೆ. ಅದಕ್ಕೋಸ್ಕರವಾಗಿ ಅಂತ ರಾಘವೇಂದ್ರ ಸ್ವಾಮಿಗಳು ಅಂತ ಆ ಗುರುಗಳನ್ನ ಒಂದು ಸ್ಮರಣೆ ಮಾಡ್ಬೇಕಾದ್ರೆ ಎಷ್ಟು ಆನಂದ ಅಲ್ವಾ?
ಹೌದು
ಅದಕ್ಕೋಸ್ಕರವಾಗಿ ಆ ರಾಯರ ಫೋಟೋವನ್ನು ಇಟ್ಕೊಂಡಾಗ ಕಾಮಧೇನು ಕಲ್ಪವೃಕ್ಷ ಅದರ ಸರ್ವೇ ಸಾಮಾನ್ಯವಾಗೆಲ್ಲ ಬಂದಿದೆ ಫೋಟೋಗಳು, ಏನೇನೋ ಮಾಡ್ಬಿಟ್ಟಿದ್ದಾರೆ.
ಹೌದು,
ಅದಕ್ಕಿಂತ ವಿಶೇಷವಾಗಿ ಏನಪ್ಪ ಅಂದ್ರೆ ರಾಯರ ಫೋಟೋ ಒಂದು, ಆ ರಾಯರೇ ಇರ್ತಕ್ಕಂಥ ಭಾವಚಿತ್ರದಲ್ಲಿರ್ತಕ್ಕಂಥ ಒಂದು ಹಾಕೊಂಡ್ರೆ ಬಹಳ ವಿಶೇಷವಾಗಿರ್ತಕ್ಕಂಥ ಫಲ ಇರುತ್ತೆ. ಮತ್ತೆ ಅದರಲ್ಲೂ ವಿಶೇಷ ಏನಪ್ಪಾ ಅಂತಂದ್ರೆ ರಾಯರ ಬೃಂದಾವನ ಇರ್ತಕ್ಕಂಥದ್ದು, RaghavendraSwamy ಬೃಂದಾವನದಲ್ಲಿ ಇರ್ತಕ್ಕಂಥವ್ರು ಅವರು, ಅದು ಇಟ್ಕೊಂಡ್ರು ಒಳ್ಳೆ ಫಲ ಸಿಗ್ತಕ್ಕಂಥ ಭಾಗ್ಯ ಇದೆ. ಇಂಥವೆಲ್ಲ ಮಾಡಿದಾಗ ಬಹಳ ವಿಶೇಷವಾಗಿ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಇದೆ. ನಿಮ್ಮ ಒಂದು ಏನಪ್ಪಾ ಅಂತ ಹೇಳಿದ್ರೆ ಯದ್ಭಾವಂ ತದ್ಭವತಿ, ನಿಮ್ಮ ಮನಸ್ಸಿಗೆ ಅವ್ರು ಅಲ್ಲಿದ್ದಾರೆ ಅಂತಂದ್ರೆ ಆ ಕಾಮಧೇನು ಇರ್ತಾರೆ, ಅದ್ರಲ್ಲಿ ಸಂಶಯ ಇಲ್ಲ.
ತದ್ಭವತಿ.
ಹಾಕೊಂಡು ಮಾಡಿ ಪರವಾಗಿಲ್ಲ, ನೀವು ಯೋಚನೆ ಮಾಡಿ ನೀವು ಮಾಡ್ಬೇಕಷ್ಟೇ, ಅದನ್ನ ನಾವು ಅದರಲ್ಲಿ ಹೇಳೋದಕ್ಕಾಗಲ್ಲ.
ಮತ್ತಿನ್ನೊಂದು ಪ್ರಶ್ನೆ ಇವತ್ತೇ ಕೇಳಿದ್ರು ಪಾಪ. ಕೆಲವೊಂದು ವ್ಯಾಪಾರಗಳಲ್ಲಿ ರಾಯರ ಹೆಸರನ್ನು ಇಡ್ತಾರೆ. ಒಂದು ತರಕಾರಿ ಅಂಗಡಿಗೆ ಇಟ್ಟಿದ್ದಾರೆ, ಒಂದು ಹಾಲು ಅಂಗಡಿಗೆ ಇಟ್ಟಿದ್ದಾರೆ, ಮತ್ತೆ ಮದ್ಯದ ಅಂಗಡಿಗೆ ಕೂಡ ನಾನು ಇಟ್ಟಿರೋದು ನೋಡಿದ್ದೀನಿ. ಆದ್ರೆ ಕೆಲವೊಂದು ಪ್ರಶ್ನೆ ನನಗೆ ಬೆಳಿಗ್ಗೆ ಬಂದಿದ್ದು, ಅವರೊಂದು ಬೇಕರಿ ಒಂದು ಇಟ್ಟಿದ್ದಾರೆ, ಅವ್ರಿಗೆ ಶ್ರೀ ರಾಘವೇಂದ್ರ ಬೇಕರಿನೂ ಏನೋ ಇಟ್ಟಿದ್ದಾರೆ. ಅದು ಕೆಲವರು ಇಡಬ್ಯಾಡದು ಅಂತೇನೋ ಹೇಳಿದಾರಂತೆ, ಅದ್ರ ಬಗ್ಗೆ ಹೇಳೋದಾದ್ರೆ?
ಅದ್ರ ಬಗ್ಗೆ ಸಂಶಯನೇ ಇಲ್ಲ, ಇಡ್ಬೋದು ಹೆಸರನ್ನ. ಯಾಕೆ ಇಡ್ಬೋದು ಅಂತಂದ್ರೆ ನಮ್ಮ ತಂದೆ ತಾಯಿ ಒಂದು ಉದಾಹರಣೆ ಕೊಡ್ತಾ ಇದ್ದಾರೆ ನಿಮ್ಗೆ. ಏನಪ್ಪಾ ಅಂತಂದ್ರೆ ನಮ್ಮ ತಂದೆ ತಾಯಿ ಹಿಂದಿನ ಜನ್ಮದಲ್ಲಿ ನಾವು ಹುಟ್ಟಿದಾಗ ಅವಾಗೇನಪ್ಪಾ ಅಂತಂದ್ರೆ ಏ ಬಾರೋ ಇಲ್ಲಿ ಅಂತ ಕರೆಯೋರು. ಆಗ ನಮ್ಗೆ ಗೊತ್ತಿಲ್ಲ, ನೀವೆಲ್ಲ ಬೇರೆ ಇವ್ರು ಬರ್ತಾರೋ ಶಾನುಭೋಗ್ರ ಹತ್ರ ಬರ್ತಿದ್ರಿ, ಇಂಥ ಹುಡುಗರು ಹೆಸರಿಡ್ಬೇಕು, ಏನ್ ಹೆಸರಿಡ್ಬೇಕಪ್ಪ ಅನ್ನೋರು.
ಹೌದು.
ಅವ್ರಿಗೆ ಏನ್ ಹೆಸರಿಡ್ಬೇಕು ಅಂದ್ರೆ ಏ ಅವ್ನಿಗೆ ಏನ್ ಹೆಸರು ಬಿಡೋಗ ನಾರಾಯಣ ಅಂತಿಡೋ, ಇಲ್ಲ ಶಂಕುಕರ್ಣ ಅಂತಿಡೋ, ಈ ಥರ ಹೆಸರು ಇಟ್ಕೊಂಡಿರೋ ಅವನ್ನ ರಾಮ ಕೃಷ್ಣ ಗೋವಿಂದ ಅಂತ.
ಹ್ಮ್ ಹ್ಮ್ ರಾಮ ಕೃಷ್ಣ ಅಂತ
ಯಾಕೆಂದ್ರೆ ಮನುಷ್ಯನಿಗೆ ವಿಶೇಷವಾಗಿರ್ತಕ್ಕಂಥ ಇದ್ರೆ ಅವ್ನು ಯಾವುದೇ ಬೇಕರಿ ಮೇಲೆ ಹಾಕಿದ್ದಾನೆ ಹೆಸರನ್ನ, ಆ ಹೆಸರು ಹಾಕಿದ್ದಾನೆ ಅಂತ ಹಾಕಿದ್ದಾನೆ, ರಾಘವೇಂದ್ರ ಬೇಕರಿ ಅಂತ ಹಾಕಿದ್ದಾನೆ ಅಲ್ವಾ?
ರಾಘವೇಂದ್ರ ಬೇಕ್ರಿ ಅಂತ
ರಾಘವೇಂದ್ರ ಅಂತ ಅವನು ರಾಘವೇಂದ್ರ ಅಂತ ಹೇಳ್ತಾನೆ ಅವನು. ಆ ಹೇಳ್ದಾಗ ಅವನು ಮೋಕ್ಷ ಕೊಡುತ್ತಾನೆ, ಅದು ಸಂಶಯನೇ ಇರುತ್ತೆ ಅಲ್ವಾ?
ಹೌದು,
ಮೋಕ್ಷಕ್ಕೆ ಹಾದಿ ಇವೆಲ್ಲ.
ರಾಘವೇಂದ್ರ
ಅದಕ್ಕೋಸ್ಕರವಾಗಿ ಯಾವ ಹೆಸರನ್ನು ನಾವು ಕರಿತೀವಿ, ರಾಯರ ಹೆಸರಲ್ಲಿ RaghavendraSwamy ಹೇಳಿದ್ದಾರೆ 84 ಲಕ್ಷ ಜೀವರಾಶಿಗಳನ್ನು ಉದ್ಧಾರ ಮಾಡ್ತೀವಿ ಅಂತ ಹೇಳಿದ್ದಾರೆ. ಯಾರ ಹೆಸರಲ್ಲಿ? ರಾಯರ ಹೆಸರು ಯಾರು ಹೇಳ್ತೀರಾ ಅವ್ರನ್ನೆಲ್ಲ ಉದ್ಧಾರ ಮಾಡ್ತೀನಿ ಅಂತ ಹೇಳ್ತೀರಿ.
ರಾಘವೇಂದ್ರ. ಹೌದು
ಅದಕ್ಕೋಸ್ಕರವಾಗಿ ಅವ್ನು ಹಾಕಿದ್ದಾನೆ ಬೇಕರಿಯಲ್ಲಿ ರಾಘವೇಂದ್ರ ಅಂತ ಹಾಕಿದ್ದಾನೆ, ರಾಘವೇಂದ್ರ ಬೇಕರಿ ಅಂತ ಹಾಕಿದ್ದಾನೆ. ಏನು ಮಾಡೋಕ್ಕಾಗಲ್ಲ. ರಾಘವೇಂದ್ರ ಬೇಕರಿ ಕೇಳ್ತೀವಿ ನಾವು, ಹೋಗೋ ನಾವು ಇನ್ನೇನು ಪ್ರಾಣ ಹೋಗೋ ಟೈಮು ಆ ರಾಘವೇಂದ್ರ ಬೇಕರಿ ಹೋಗ್ಬಿಟ್ಟು ಒಂದು ಚಾಕ್ಲೇಟ್ ತಂದು ಕೊಡೋ ನಂಗೆ ಅಂತಾರೆ ಯಾರು ಅಲ್ವಾ?
ಹೌದು,
ವಯಸ್ಸಾಗಿರೋರು ಅಂತ ಹೋಗ್ಬಾರ ಅಂತಾರೆ. ಆ ಹೆಸರೇನು ಬಂತಲ್ಲಿ ರಾಘವೇಂದ್ರ ಅಂತ ಬಂತು.
ರಾಘವೇಂದ್ರ.
ಮತ್ತೆ ಯಾರೋ ವಯಸ್ಸಾಗಿರೋರು ಇರ್ತಾರೆ, ಆ ವಯಸ್ಸಾದಾಗ ನಮ್ಮ ಮಗನ ಮೊಮ್ಮಗನ ನೋಡಲೇಬೇಕು, ಅವ್ನ ಮದುವೆ ನೋಡ್ಬೇಕಾಗಿತ್ತು, ಏನೋ ನೋಡೋಕ್ಕೆ ಆಗಿಲ್ಲಪ್ಪ, ನಂಗೆ ವಯಸ್ಸಾಗೋಯ್ತು, ನಾನು ಹೊರಟೋಗ್ತೀನಿ ಈಗ ಅಂದಾಗ ಕೊನೇ ಮೂಮೆಂಟ್ ಇನ್ನು ಹೋಗೋ ಟೈಮಲ್ಲಿ ಅವನ್ ಕರಿಯೋ ನಾರಾಯಣನ್ ಕರಿಯೋ ಅಂತಾರೆ. ಅವನ ಹೆಸರು ನಾರಾಯಣ ಅಂತ, ಮಗನ ಹೆಸರು ನಾರಾಯಣ ಕರಿಯೋ ಅಂದ್ರೆ ಏನಂತ, ನಾರಾಯಣ ಅಂದ್ರೆ ಏನಪ್ಪಾ ಅಂತಂದ್ರೆ ಸಾಕ್ಷಾತ್ ಭಗವಂತನ ಹೆಸರದು. ಹೋಗೋ ಟೈಮಲ್ಲಿ ನಾರಾಯಣ ಅಂತ ಕರೆದ್ರೆ ಅವ್ರು ಮೋಕ್ಷಕ್ಕೆ ಹೋಗ್ತಾರೆ ಅಂತ ಅರ್ಥ. ಅದಕ್ಕೋಸ್ಕರವಾಗಿ ಒಂದು ಒಳ್ಳೆ ರೀತಿ, ಒಳ್ಳೆ ಮಾರ್ಗ, ಒಳ್ಳೆ ಸಂಪತ್ತು ಬರಲಿ ಅಂತೇಳಿ ಅದರಲ್ಲಿ ಏನು ಹೆಸರೇನು ಇಟ್ಕೊಳ್ಳೋದ್ರಿಂದ ತೊಂದರೆ ಏನಿಲ್ಲ, ಇಟ್ಕೊಬೋದು. ಎಲ್ಲ ದೇವರ ಹೆಸರು ಇಟ್ಕೊಂಡಾಗ ಅದೆಲ್ಲ ಅನುಕೂಲ ಆಗ್ತಕ್ಕಂಥ ಭಾಗ್ಯ ಇದೆ.
ಹೀಗೆ ನಿಮ್ಮ ಒಂದು ಕೇಳಿದ ಪ್ರಶ್ನೆಗೆ ಉತ್ತರ ಸಿಕ್ಕಿದೆ ಅನ್ಕೊಂತಿ. ರಾಘವೇಂದ್ರ ಅಂತ ಹೆಸರಿದ್ದೀರಾ, ನಿಮ್ಮ ಒಂದು ವ್ಯಾಪಾರದ ಕೂಡ ಯಶಸ್ಸು ಸಿಗುತ್ತೆ. ನಿಮ್ಮಿಂದ ಒಂದಷ್ಟು ಜನ ರಾಘವೇಂದ್ರ ಅಂತ ಹೆಸರುತ್ತೆ, ಆ ಪುಣ್ಯ ಕೂಡ ನಿಮಗೆ ಬರುತ್ತೆ. ಬರೀ ವ್ಯಾಪಾರ ನಡೆಸ್ತಾ ಇಲ್ಲ, ನೀವೊಂದು ಪುಣ್ಯ ಕಾರ್ಯ ಕೂಡ ನಡೆಸ್ತಾ ಇರ್ತೀರಾ ಅಂತ ನಾನು ಈ ಪ್ರಶ್ನೆಗೆ ಉತ್ತರವನ್ನ ಕೊಡ್ತೇನೆ. ಸೊ ಹೀಗೆಯೇ ಹಲವಾರು ಪ್ರಶ್ನೆಗಳು ಬರ್ತಾ ಇರ್ತವೆ. ಈ ಒಂದು ಪ್ರಶ್ನೆಗಳು ಕಾಲ್ ಮೂಲಕ ಬರ್ತಾ ಇರ್ತವೆ. ದಯವಿಟ್ಟು ಫೋನ್ ಕಾಲ್ ಮಾಡಬೇಡಿ, ದಯವಿಟ್ಟು ವಾಟ್ಸಪ್ ಮೂಲಕ ಮಾಡಿ. ನಾವು ಬರುವ ದಿನಗಳಲ್ಲಿ ಅದಕ್ಕೊಂದು ವ್ಯವಸ್ಥೆಯನ್ನ ಮಾಡ್ತೇವೆ. ಪತ್ರ ಆಗ್ಲಿ, ಭಾಷೆಟ್ಟಲ್ಲಿ ಒಂದು ನಾನು ಅಡ್ರೆಸ್ ಕೊಡ್ತೇನೆ, ಪತ್ರ ಕೂಡ ಮೂಲಕ ಹಾಕಬಹುದು, ಮತ್ತು ಇಮೇಲ್ ಅಡ್ರೆಸ್ ಕೂಡ ಕೊಡ್ತೇನೆ, ಅದಕ್ಕೆ ಹಾಕ್ಬೋದು. ಈಗ ಸದ್ಯಕ್ಕೆ ಒಂದ್ ಸ್ವಲ್ಪ ದಿವಸವರೆಗೂ ನೀವು ವಾಟ್ಸಪ್ ಮಾತ್ರ ಮೆಸೇಜ್ ಮಾಡಿ. ಸೊ ಅದಕ್ಕೆಲ್ಲ ಪ್ರಶ್ನೆಗಳ ಉತ್ತರವನ್ನು ಕೊಡ್ತೇವೆ. ಶ್ರೀ ಗುರುಭ್ಯೋ ನಮಃ. ಶ್ರೀ ಹರಿ ಓಂ.
SriRaghavendraSwamy MatadaDarshana Sankalpaದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel.
ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.